ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವಾಗ ಸಂಜೆ ವ್ಲಾಗ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ಸಂಜೆ ಆಗಿರೋದ್ರಿಂದ ಟೀನ ಇನ್ನೂ ಮಾಡಿಲ್ಲ, ಟೀ ಹಾಲು ತೊಗೊಂಬಂದಿಲ್ಲ, ಅದಕ್ಕೆ ಗಂಜಿ ಮಾಡೋಣ ಅಂತ ಗಂಜಿ ಗಂಜಿಗೆ ಇಟ್ಟಿದ್ದೀನಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಪ್ಲೀಸ್ ಪ್ಲೀಸ್ ಇನ್ನು ಡೈಲಿ ಹಾಕ್ತೀನಿ, ಒಂದು ಟೈಮ್ ಅಂತ ಫಿಕ್ಸ್ ಆಗ್ತಾಯಿಲ್ಲ, ಅದಕ್ಕಾಗಿಯೇ ವಿಡಿಯೋ ಲೇಟ್ ಆಗಿಬಿಟ್ಟು. ಪಾಪು ಇರೋದ್ರಿಂದ ಮನೇಲಿ ಕೆಲಸ ಅದು ಇದು ಲೇಟ್ ಆಗ್ತಾಯಿದೆ, ಎಡಿಟಿಂಗ್ ಎಲ್ಲ. ಅದಕ್ಕೆ ಇನ್ಮೇಲೆ ಕರೆಕ್ಟಾಗಿ ಒಂದೇ ಟೈಮ್ನ ಸೆಟ್ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನೋಡಿ ಗಂಜಿ, ಇದು ಮಾಲ್ಟ್ ಪೌಡ್ರು ಇತ್ತಲ್ಲ ಅದ್ರದ್ದು, ರಾಗಿ ಮಾಲ್ಟ್ ಪೌಡ್ರು. ಇದರಲ್ಲಿ ಹಾಲು ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ, ಹಾಲಿಲ್ಲ ಅದಕ್ಕಾಗಿ ಹಾಗೆ ಗಂಜಿ ಮಾಡಿಕೊಂಡು ಬೆಲ್ಲ ಹಾಕಿದ್ದೀನಿ. ನೋಡಿ ಬೆಲ್ಲ ಕರಗಬೇಕಿನ್ನು, ಹಾಲಿದ್ದರೆ ಚೆನ್ನಾಗಿರ್ತಿತ್ತು. ಪಾತ್ರೆ ಇದೆ ಜಾಸ್ತಿ, ಪಾತ್ರೆ ಕಸ ಗುಡಿಸ್ಬೇಕು, ಬಟ್ಟೆ ಮಡಚಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಕುಗ್ತಾ ಇದೆ ಗಂಜಿ. ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ತೀನಿ. ತುಪ್ಪ ಹಾಕಿದರೆ ಚೆನ್ನಾಗಿರುತ್ತೆ. ತುಪ್ಪನ ಹೆಲ್ತ್ಗೆ ಒಳ್ಳೇದಲ್ಲ, ಅದಕ್ಕೆ ತುಪ್ಪ ಹಾಕ್ಕೊಂಡು ಕುಡಿತೀನಿ. ಇವಾಗ ಸ್ಟವ್ ಆಫ್ ಮಾಡಿ ಇವಾಗ ತಣ್ಣಗೆ ಆಗೋಕೆ ಬಿಡಬೇಕು. ಜಾಸ್ತಿ ಬಿಸಿ ಬೇಗ ಆರೋದಿಲ್ಲ ಇದು. ಸರಿ ತಗೊಂಡು ನೋಡಿ ಫ್ರೆಂಡ್ಸ್, ಇವಾಗ ಗಂಜಿ ಕುಡಿದು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ನೋಡಿ ಇವಾಗ ಗಂಜಿ ಕುಡಿದಾಯ್ತು, ಅವನು ಎದ್ದು ಬಿಟ್ಟ. ಅವನಿಗೆ ಹಾಲು ಕುಡಿಸ್ಬಿಟ್ಟು ಕೆಳಗಡೆ ಹಾಕಿಬಿಟ್ಟು ಇವಾಗ ಪಾತ್ರೆ ತೊಳಿಬೇಕು. ನೋಡಿ ಆಟ ಆಡ್ತಾಯಿದ್ದಾನೆ, ನಾನು ಪಾತ್ರೆ ತೊಳಿಬೇಕು. ಪಾತ್ರೆ ತೊಳೆದ್ಬಿಟ್ಟು ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಪಾತ್ರೆ ಆಯಿತು ತೊಳೆದಿದ್ದು, ಪಾತ್ರೆ ಎಲ್ಲ ಆಯಿತು. ಇಂದ ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು ಇನ್ನು ಬ ಇಷ್ಟೊಂದು ಬಟ್ಟೆ ಇದೆ, ಬಟ್ಟೆ ಮಡಚಿ ಇವಾಗ ಪಾಪು ಮಲ್ಕೊಂಡ ತಿರುಗ ಇದೆಲ್ಲ ಮಡಚಿ ಕಸ ಗುಡಿಸ್ಬೇಕು.
ನೋಡಿ ಫ್ರೆಂಡ್ಸ್, ಕಸ ಗುಡಿಸ್ತಾ ಇದ್ದೀನಿ, ಬಟ್ಟೆ ಮಡಚಿದ್ದಾಯಿತು. ನೋಡಿ ಫ್ರೆಂಡ್ಸ್, ಎಲ್ಲ ಕ್ಲೀನ್ ಆಯಿತು. ಇವಾಗ ಸ್ವಲ್ಪ ತಲೆಗೆ ಎಣ್ಣೆ ಹಾಕ್ಕೊಳ್ಬೇಕು, ತಲೆ ತುಂಬ ನೋಯ್ತಾ ಇದೆ. ನೋಡಿ ಸ್ವಲ್ಪ ತಲೆಗೆ ಎಣ್ಣೆ ಹಾಕೋತೀನಿ, ತಲೆ ತುಂಬ ನೋಯ್ತಾ ಇದೆ. ಅದಕ್ಕೆ ತಲೆ ಬಾಚ್ಕೊಂಡು ಇನ್ನು ನೀರು ಕಾಯಿಸ್ಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಸಂಜೆ ಸ್ನ್ಯಾಕ್ಸ್ಗೆ ತುಂಬ ಚಳಿನೂ ಇತ್ತಲ್ವ, ಅದಕ್ಕಾಗಿ ಬಜ್ಜಿ ಮಾಡೋಣಂತ. ಇದೇ ಫಸ್ಟ್ ಟೈಮ್ ನಾನು ಈ ಥರ ಮಾಡ್ತಿರೋದು. ಸಂಜೆ ಆಗಿತ್ತು. ಒಂದು ಕಪ್ಪು ಕಡಲೆ ಹಿಟ್ಟು, ಎರಡು ಸ್ಪೂನು ರವೆ ಹಾಕಿ ಮಾಡ್ತಾಯಿದ್ದೀನಿ. ಸಿಂಪಲ್ ಇದು. ಮೆಣಸಿನ್ಕಾಯಿ ನಾನು ತಿನ್ನೋಲ್ಲಲ್ಲ, ಅದಕ್ಕೆ ನಮ್ಮ ಯಜಮಾನ್ರಿಗಷ್ಟೇ ಮಾಡಿಕೊಡೋಕ್ಕೆ ಈ ಥರ ಮಾಡ್ತಾಯಿದ್ದೀನಿ. ಇದು ನಮ್ಮೂರ ಸೈಡ್ ಈ ಥರ ಮಾಡೋದ್ರಿಂದ ಅದೇ ಟ್ರೈ ಮಾಡೋಣ ಅಂತ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು. ಸುಮ್ಮನೆ ಟೇಸ್ಟ್ ಮಾಡಿದಷ್ಟೇ. ಒಂದು ಕಪ್ಪು ಇದು ಕಡಲೆ ಹಿಟ್ಟಿಗೆ ಎರಡು ಸ್ಪೂನು ರವೆ ಹಾಕಿ ಮತ್ತು ಒಂದು ಚಿಟಿಕೆ ಇದು ಸೋಡಾ ಹಾಕಿಬಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಕಲಸ್ಕೊಳ್ಬೇಕು. ಜಾಸ್ತಿ ತೆಳುವೇನಿಲ್ಲ, ಬರೀ ಇದು ಒಂದು ಮೂರು ಮೆಣ್ಸಿನ್ಕಾಯಿ ಹಾಕಿ ಆಮೇಲೆ ಚಿಕ್ಕ ಚಿಕ್ಕ ಬಜ್ಜಿ ಮಾಡ್ತೀನಿ ನಾನು. ಅವ್ರಿಗೆ ಮೆಣಸಿನ್ಕಾಯ್ದು, ಅವಳಿಗೆ ಚಿಕ್ಕ ಚಿಕ್ಕ ಬಜ್ಜಿ. ನೋಡಿ ಈ ಥರ ಗಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ರವೆ ಹಾಕಿಬಿಟ್ಟು ಒಂದು ಸಲ ನೀವೂ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಟೇಸ್ಟ್ ಇತ್ತು. ಇದರಲ್ಲೇ ಇನ್ನೊಂದು ಥರ ಥರ ಸೀಳು ಬರೋದಿದೆ, ಹಾಗೆ ಮಾಡಿದರೆ ತುಂಬ ಅಂದರೆ ತುಂಬ ಹಸಿಮೆಣ್ಸಿನ್ಕಾಯಿ ಟೇಸ್ಟ್ ಆಗಲಿ ಸ್ಮೆಲ್ ಆಗಲಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡೋದ್ರಿಂದ ಎಲ್ಲರೂ ಒಂದು ಸಲ ಟ್ರೈ ಮಾಡಿ ನೋಡಿ. ಫಸ್ಟ್ ಟೈಮ್ ಮಾಡಿದ್ರು ತುಂಬ ಚೆನ್ನಾಗಿ ಬಂತು. ನೀವು ಪದೇ ಪದೇ ಇದೇ ಥರ ಮಾಡಿ ತಿಂತೀರ. ಈ ಥರ ಬೋಂಡ ಹಾಕೋಕೆ ಬರಬೇಕು ಆ ಥರ. ಇವಾಗ ಇದನ್ನ ಕಲಸಿಟ್ಬಿಟ್ಟು ಒಂದು ಹತ್ತು ನಿಮಿಷ ನೆನೆಯೋಕೆ ಬಿಡ್ತೀನಿ. ಅದು ನೆನೆಯೋಷ್ಟರಲ್ಲಿ ಇವಾಗ ಟೀ ಮಾಡ್ಕೊಂಡು ಕುಡ್ತೀನಿ. ನೋಡಿ ಇವಾಗ ನೆನೆಯೋಕ್ಕೆ ಮುಚ್ಚಿಟ್ಬಿಟ್ಟು ಇವಾಗ ಬ್ಲಾಕ್ ಟೀ ಮಾಡ್ತಾಯಿದ್ದೀನಿ. ಬ್ಲಾಕ್ ಟೀ ಹಾಗೆ ಬಿಸ್ಕೆಟು ನಮಗೆ ಮಾಡ್ಕೊತಾಯಿದ್ದೀನಿ. ಟೀ ಕುಡ್ದಾದ್ಮೇಲೆ ಬಜ್ಜಿ ಮಾಡ್ತೀನಿ. ಇವಾಗ ಟೀ ಕುಡ್ದಾಯಿತು. ಇವಾಗ ಎಣ್ಣೆನ ಬಿಸಿ ಮಾಡೋಕ್ಕಿಟ್ಟು ಇದೇ ಥರ ಮೆಣ್ಸಿನ್ಕಾಯಿ ಹಾಕಬೇಕು. ಸೀಳಿದರೆ ಅದು ಅಷ್ಟೊಂದು ಇದು ಬರೋಲ್ಲ. ಇದರಲ್ಲಿ ಸ್ವಲ್ಪ ಓಂಕಾಳು ಮತ್ತು ಜೀರಿಗೆನೂ ಹಾಕ್ಬೋದು, ನಾನು ಹಾಕಿಲ್ಲ. ಅದು ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ, ಸುಮ್ಮನೆ ಟ್ರೈ ಮಾಡೋಣ ಅಂತ ಮಾಡಿದ್ದೆ. ಇವಾಗ ಎಣ್ಣೆನೂ ಕಾಯೋಕ್ಕಿಟ್ಟಿದ್ದೆ. ಇವಾಗ ಎಣ್ಣೆ ಬಿಸಿಯಾಗಿದೆ.
ನೋಡಿ ಇವಾಗ ಬಜ್ಜಿನ ಬಿಡ್ತೀನಿ. ಈ ಥರ ಮೆಣಸಿನ್ಕಾಯಿ ಮೂರು ಮಾಡಿದ್ನಲ್ಲ ಅಷ್ಟೇ. ನೋಡಿ ಮೆಣಸಿನ್ಕಾಯ್ದು ಈ ಥರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆಚೆ ಕಡೆ ಎಲ್ಲ ನಮ್ಮೂರ ಸೈಡ್ ಜಾಸ್ತಿ ಹಿಂಗೆ ಮಾಡ್ತಾರೆ. ಹೊರಗಡೆ ಸಿಗೋ ಬಜ್ಜಿನ ರವೆ ಹಾಕಿಬಿಟ್ಟು ಅದೊಂಥರ ಏನೋ ಬೇರೆ ಟೇಸ್ಟ್ ಬರುತ್ತೆ. ಸಂಜೆಗೆ ಟೀ ಜೊತೆಗೆ ತುಂಬ ಅಂದರೆ ಚಳಿಗಾಲ ಮಳೆಗಾಲದಲ್ಲಿ ಈ ಥರ ನಾನು ಮೆಣಸಿನ್ಕಾಯಿ ಇಲ್ಲದೆ ನನ್ನ ಮಗಳಿಗೆ ಕೊಡ್ತಾಯಿದ್ದೀನಿ. ಮತ್ತು ಚೆನ್ನಾಗಿ ಸ್ವಲ್ಪ ಕಲರ್ ಇದಾಗೋವರೆಗೂ ಬೇಯಿಸಿಬಿಟ್ಟು ಇನ್ನೊಂದು ಸಲ ನೆಕ್ಸ್ಟ್ ಟೈಮು ಇನ್ನು ಈರುಳ್ಳಿ ಎಲ್ಲ ಹಾಕಿಬಿಟ್ಟು ಒಂದು ಸಲ ಟ್ರೈ ಮಾಡ್ತೀನಿ. ಆದರೆ ಇದು ಮಾತ್ರ ತುಂಬ ಸಖತ್ತಾಗಿತ್ತು. ಇವಾಗ ಸ್ವಲ್ಪ ಕಲರ್ ಇದು ಜಾಸ್ತಿ ಕಪ್ಪಗಾಗೋವರೆಗೂ ಇದು ಮಾಡಬಾರ್ದು, ಇದು ಆವಾಗಲೇ ಬೆಂದಿರುತ್ತೆ ಒಳಗಡೆ. ನೋಡಿ ಇವಾಗ ತೆಗಿತಾ ಇದ್ದೀನಿ. ಅದೇ ಸ್ವಲ್ಪ ಮಾಡಿದ್ದೆ ಫಸ್ಟ್ ಟೈಮಲ್ಲ, ಸುಮ್ಮನೆ ಎಲ್ಲ ಕೆಟ್ಟು ಹೋದರೆ ಚೆನ್ನಾಗಿರೋಲ್ಲ ಅಂತ ಇದು ಒಂದು ಕಪ್ಪದಷ್ಟೇ ಮಾಡಿದ್ದು. ಇವಾಗ ಮಿಕ್ಕಿರೋದು ಎಲ್ಲ ಬಿಡ್ತೀನಿ ಬಜ್ಜಿನ. ಇದರಲ್ಲಿ ಓಂಕಾಳು ಮತ್ತು ಜೀರಿಗೆ ಹಾಕಿದರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದನ್ನು ನೆಕ್ಸ್ಟ್ ಟೈಮ್ ಮಾಡಿ ತೋರಿಸ್ತೀನಿ. ಸಂಜೆ ಸ್ನ್ಯಾಕ್ಸ್ಗಂತೂ ಹೇಳಿ ಮಾಡಿಸಿರೋದು. ತುಂಬ ಅಂದರೆ ತುಂಬ ಟೇಸ್ಟಿ ಇರುತ್ತೆ. ಎಲ್ಲರೂ ಟ್ರೈ ಮಾಡಿ ಒಂದು ಸಲ. ಇವಾಗ ಇದನ್ನು ಕರಿದಾಯಿತು, ಇನ್ನೂ ಸ್ವಲ್ಪ ಇತ್ತು, ಆಮೇಲೆ ಅವಳು ಬಂದ ಮೇಲೆ ಮಾಡಿಕೊಡ್ತೀನಿ. ಇವಾಗ ಇದನ್ನ ತೆಗಿತೀನಿ, ಬೆಂದಿದೆ ಇದನ್ನು. ಇವು ನೋಡಿ ತುಂಬ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿ. ಟೇಸ್ಟ್ ಮಾತ್ರ ವೆರೈಟಿ ಟೇಸ್ಟ್ ಬಂತು. ಜಾಸ್ತಿ ಆಯ್ಲಿ ಫುಡ್ಡನ್ನು ತಿನ್ನೋಕ್ಕಾಗಲ್ಲ, ಕೆಮ್ಮು ಬರುತ್ತೆ ಇವಾಗ ಈ ಕ್ಲೈಮೇಟಲ್ಲಿ ಅಂತ ಜಾಸ್ತಿ ಮಾಡಿಲ್ಲ.
ಫೋಟೋದ ವಿಡಿಯೋ ಐತೆ ಅನ್ನೋಣ ಈಗ ಅಂಜಿ ಬಕ್ಕಿ ಬಡದಾರ ಅವ್ರು.
ಇವಾಗ ಸಂಜೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನೈಟು ಹೆಸರು ಕಾಳು ಮೊಳಕೆ ಕಾಳು ಇತ್ತು, ಮೊಳಕೆ ಕಟ್ಟಿರೋದು ಅದ್ರ ಪಲ್ಯ, ಹಾಗೆ ಗೀ ರೈಸ್ ಮಾಡೋಣಂತ ಜೀರಾ ರೈಸು ಗೀ ರೈಸು ಎರಡು ಒಂದೇ.
ಆಮೇಲೆ ಕೆಲ್ಸಕ್ಕೆ ಹೋಗಿದ ಎರಡು ಒಂದ್ ತಿಂಗಳು ಹೋಗಾವಿದಾನ ಅಂದ್ ಹೋಗಿದತ್ತ ಬಿಜಾಪುರ.
ಹೆಸರು ಕಾಳದು ಮೊಳಕೆ ಕಟ್ಟಿರೋದಿತ್ತು, ಅದಕ್ಕೆ ಒಂದು ಕುಕ್ಕರಲ್ಲೇ ಮಾಡಿಬಿಡೋಣಂತ ಡೈರೆಕ್ಟಾಗಿ. ಈರುಳ್ಳಿ ಟೊಮೆಟೊ ಹಾಗೆ ಜೀರಿಗೆ ಸಾಸಿವೆ ಕರಿಬೇವು ಅರಿಶಿನ ಖಾರ ಹಾಕಿಬಿಟ್ಟು ಒಗ್ಗರಣೆಗೆ ಹಾಕಿ ಸ್ವಲ್ಪ ಮೊಳಕೆ ಕಾಳು ಅದರಲ್ಲೇ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಖಾರ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಒಂದು ಎರಡರಿಂದ ಮೂರು ವಿಸಿಲ್ ಕೂಗಿಸ್ಬಿಟ್ರೆ ಪಲ್ಯನೂ ರೆಡಿ ಆಗುತ್ತೆ. ಚಪಾತಿ ರೊಟ್ಟಿ ಮಾಡೋಣಂದರೆ ಟೈಮ್ ಆಗಿತ್ತು, ಮತ್ತು ಸಂಜೆ ಅವರು ಬಜ್ಜಿ ತಿಂದಿರೋದ್ರಿಂದ ಮಾಡೋಕ್ಕಾಗಲಿಲ್ಲ. ಮತ್ತು ಬಿಸಿ ಬಿಸಿದು ಇದು ಹೆಸ್ರು ಕಾಳ್ದು ಇದು ಮಾಡ್ಬೋದಿತ್ತು, ಆದರೆ ಮಾಡೋಕ್ಕಾಗಲಿಲ್ಲ ನಂಗೆ. ಈ ಥರನೂ ಪಲ್ಯ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಇದು ಹಸಿ ವಾಸನೆ ಹೋಗೋ ಗಂಟ ಫ್ರೈ ಮಾಡಿದರೆ ಆಯಿತು. ಖಾರ ಹಾಕಿಬಿಟ್ಟು ಇವಾಗ ನೋಡಿ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಂಡು ಮುಚ್ಚಳ ಮುಚ್ಚಿ ನೀರು ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ವಿಜಿಲ್ ಕೂಗ್ಸಿದ್ರೆ ಚೆನ್ನಾಗಿ ಬೇಯುತ್ತೆ. ಈ ಕಡೆ ಗೀ ರೈಸ್ ಜೀರಾ ರೈಸ್ ಮಾಡೋಣಂತ ಇವಾಗ ಈ ಕಡೆ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಎಣ್ಣೆ ಹಾಕಿದ್ದೀನಿ, ಮೆಣಸಿನ್ಕಾಯಿ ಎರಡು ಮೆಣಸಿನ್ಕಾಯಿ, ಕರಿಬೇವು, ಹಾಗೆ ಪುದೀನ ಇತ್ತು, ಪುದೀನ, ಚಕ್ಕೆ, ಲವಂಗ, ಒಂದು ಏಲಕ್ಕಿ ಹಾಕಿಬಿಟ್ಟು ಹಾಗೆ ಈರುಳ್ಳಿ ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಜೀರಿಗೆ ಹಾಕಿಬಿಟ್ಟು ಸಿಂಪಲಾಗಿದೆ, ನ್ಯಾಚುರಲ್ ಟೇಸ್ಟ್ಗಾಗಿ ಯಾವುದೇ ಮಸಾಲೆ ಹಾಕಿಲ್ಲ, ಏನಿಲ್ಲ. ಇವಾಗ ನೋಡಿ ಅಕ್ಕಿ ಒಂದು ಗ್ಲಾಸ್ ಹಾಕಿದೆ, ಎರಡು ಗ್ಲಾಸ್ ನೀರು ಹಾಕಿಬಿಟ್ಟು ಇವಾಗ ಎರಡು ವಿಜಿಲ್ ಕೂಗಿಸಿದ್ರೆ ಅನ್ನ.